ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ AIBE ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ಗಳನ್ನು, ಅದೇ ರೀತಿಯಾಗಿ Judge ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ಗಳನ್ನು, ಅದೇ ರೀತಿಯಾಗಿ APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ಗಳು ಯಾವ ರೀತಿ ಇರ್ತಾವ, ದಿವಾನಿ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕ್ವಶನ್ಸ್ಗಳು ಇರ್ತಾವ ಅನ್ನೋದ್ರ ಬಗ್ಗೆ ನೋಡೋಣ. ಇದೇ ರೀತಿಯಾಗಿ ನಾನು ಆಲ್ರೆಡಿ 5 ವಿಡಿಯೋಗಳನ್ನು ಮಾಡಿದ್ದೇನೆ. ಇದು ಭಾಗ 6ನೇ ವಿಡಿಯೋ. 6ನೇ ವಿಡಿಯೋದಲ್ಲಿ 26ರಿಂದ 30 ಕ್ವಶನ್ಸ್ಗಳು ಇರ್ತಾವ. ಅಂದ್ರೆ ಕೇವಲ 5 ಕ್ವಶನ್ಸ್ಗಳು ಇರ್ತಾವ. ಹಾಗಾದ್ರ 26ನೇ ಕ್ವಶನ್ಸ್ ಅನ್ನ ನೋಡೋದಾದ್ರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಟಿಮ್ ಟಿಮ್ ಡಿಗ್ರಿಯನ್ನ ಅಮಲ್ ಜಾರಿ ಮಾಡಬಹುದಾದ ನ್ಯಾಯಾಲಯ ಬಗ್ಗೆ ಹೇಳ್ತದ ಅಂತ ಹೇಳಿ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಯಾವ ಕಲಮು ಡಿಗ್ರಿಯನ್ನು ಅಮಲ್ ಜಾರಿ ಮಾಡಬಹುದಾದ ನ್ಯಾಯಾಲಯದ ಬಗ್ಗೆ ಹೇಳ್ತದ ಅಂತ ಹೇಳಿ ಕ್ವಶನ್ಸ್. ಅವುಗಳಿಗೆ ಸಂಬಂಧಿಸಿದ ಆಪ್ಷನ್ಸ್ ಅನ್ನ ನೋಡೋದಾದ್ರೆ ಎ 35, ಬಿ 36, ಸಿ 37, ಡಿ 38. ಇದಕ್ಕೆ ಸರಿಯಾದ ಉತ್ತರ ಸೆಕ್ಷನ್ 38 ಡಿ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ 38 ಡಿಗ್ರಿಯನ್ನು ಅಮಲ್ ಜಾರಿ ಮಾಡಬಹುದಾದ ನ್ಯಾಯಾಲಯದ ಬಗ್ಗೆ ಹೇಳ್ತದ. ಅದೇ ರೀತಿಯಾಗಿ 27ನೇ ಕ್ವಶನ್ ಅನ್ನ ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಟಿಮ್ ಟಿಮ್ ಡಿಗ್ರಿಯ ವರ್ಗಾವಣೆ ಬಗ್ಗೆ ಹೇಳುತ್ತದೆ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಯಾವ ಕಲಮು ಡಿಗ್ರಿಯ ವರ್ಗಾವಣೆ ಬಗ್ಗೆ ಹೇಳ್ತದ ಅಂತಂದ್ರೆ ಆಪ್ಷನ್ಸ್ ಅನ್ನ ನೋಡೋಣ. ಎ 39, ಬಿ 40, ಸಿ 41, ಡಿ 42. ಇದಕ್ಕೆ ಸರಿಯಾದ ಉತ್ತರ ಎ 39. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ 39 ಏನ್ ಹೇಳ್ತದ ಅಂತಂದ್ರೆ ಡಿಗ್ರಿಯ ವರ್ಗಾವಣೆ ಬಗ್ಗೆ ಹೇಳುತ್ತದೆ. ಅದೇ ರೀತಿಯಾಗಿ 28ನೇ ಕ್ವಶನ್ ಅನ್ನ ನೋಡೋಣ. ಬೇರೊಂದು ರಾಜ್ಯದಲ್ಲಿರುವ ನ್ಯಾಯಾಲಯಕ್ಕೆ ಅಮಲ್ ಜಾರಿ ಮಾಡಲು ಡಿಗ್ರಿಯನ್ನು ವರ್ಗಾವಣೆ ಮಾಡಬಹುದೇ ಅಂತ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಹೌದು, ಬಿ ಇಲ್ಲ, ಕರ್ನಾಟಕ ರಾಜ್ಯದಲ್ಲಿ ಮಾತ್ರ, ಆಂಧ್ರ ಪ್ರದೇಶಕ್ಕೆ ಮಾತ್ರ. ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಎ ಹೌದು. ಅಂದ್ರೆ ಬೇರೊಂದು ರಾಜ್ಯದಲ್ಲಿರುವ ನ್ಯಾಯಾಲಯಕ್ಕೆ ಅಮಲ್ ಜಾರಿ ಮಾಡಲು ಡಿಗ್ರಿಯನ್ನ ವರ್ಗಾವಣೆ ಮಾಡಬಹುದು ಅಂತ ಹೇಳಿ ನಾವು ನೋಡಬಹುದು. ಅದೇ ರೀತಿಯಾಗಿ 29ನೇ ಕ್ವಶನ್ ಅನ್ನು ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ 46 ಏನು ಹೇಳುತ್ತದೆ ಅಂತ ಹೇಳಿದೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಡಿಗ್ರಿಗಳ ಅಮಲ್ ಜಾರಿ, ಬಿ ಆಜ್ಞಾಪತ್ರಗಳು, ಸಿ ಪ್ರಕ್ರಿಯೆಯ ಪ್ರಶ್ನೆಗಳು, ಡಿ ಮೇಲಿನವು ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಬಿ ಆಜ್ಞಾಪತ್ರಗಳು. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ 46 ಆಜ್ಞಾಪತ್ರಗಳ ಬಗ್ಗೆ ಹೇಳ್ತದ.
ಅದೇ ರೀತಿಯಾಗಿ 30ನೇ ಕ್ವಶನ್ ಅನ್ನ ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಟಿಮ್ ಟಿಮ್ ಕಾನೂನು ಸಮ್ಮತ ಪ್ರತಿನಿಧಿಯ ವಿರುದ್ಧವಾಗಿ ಡಿಕ್ರಿ ಜಾರಿ ಬಗ್ಗೆ ಹೇಳುತ್ತದೆ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಯಾವ ಕಲಮು ಕಾನೂನು ಸಮ್ಮತ ಪ್ರತಿನಿಧಿಯ ವಿರುದ್ಧವಾಗಿ ಡಿಕ್ರಿಯ ಜಾರಿ ಬಗ್ಗೆ ಹೇಳ್ತದ ಅಂತಂದ್ರೆ ಆಪ್ಷನ್ಸ್ ಅನ್ನು ನೋಡೋಣ. ಎ 51, ಬಿ 52, ಸಿ 53, ಡಿ 54. ಇದಕ್ಕೆ ಸರಿಯಾದ ಉತ್ತರ 52 ಬಿ. ಅಂದ್ರೆ ಬಿ ಆಪ್ಷನ್ ಸರಿಯಾದ ಉತ್ತರ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ 52 ಕಾನೂನು ಸಮ್ಮತ ಪ್ರತಿನಿಧಿಯ ವಿರುದ್ಧವಾಗಿ ಡಿಕ್ರಿ ಜಾರಿ ಬಗ್ಗೆ ಹೇಳ್ತದ. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು.